ಶಾಲಾ ಪಾಲಕ ಪೋಷಕರ ಸಭೆಗೆ ಆಗಮಿಸಿರುವಂಥ ಮುಖ್ಯ ಗುರುಗಳು ಮತ್ತು ಎಲ್ಲ ಸಹ ಶಿಕ್ಷಕರು ಮತ್ತು ಪಾಲಕರು ಮತ್ತು ಎಲ್ಲ ಮುದ್ದು ಮಕ್ಕಳು ಮತ್ತು ನಮ್ಮ ಸಾಮಾಜಿಕ ಪರಿಶೋಧನೆ ಮತ್ತು ತಂಡದವರು ಎಲ್ಲರಿಗೂ ಕೂಡ ಈ ಸಭೆಗೆ ಆಗಮಿಸಿರುವಂಥ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಕೂಡ ಸ್ವಾಗತವನ್ನು ಕೋರ್ತಾ ನನ್ನ ಮಾತುಗಳನ್ನು ಪ್ರಾರಂಭ ಮಾಡ್ತೇನೆ. ಮುಖ್ಯವಾಗಿ ನಾವು ಒಂದು ತಾಲೂಕಾ ಹಂತದಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನೆ ಅಂತಕ್ಕಂಥ ಒಂದು ತಂಡ ಒಂದು ಇಡೀ ನಮ್ಮ ಆ, ರಾಜ್ಯದಲ್ಲಿ ತಾಲೂಕುವಾರು ತಂಡಗಳು ಇರ್ತಕ್ಕಂಥದ್ದು. ಒಂದು ತಾಲೂಕಾ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಾವು ಒಂದು ಸಾಮಾಜಿಕ ಪರಿಶೋಧನೆ ಪರಿಶೀಲನೆಯನ್ನು ಮಾಡ್ತಕ್ಕಂಥದ್ದು ಮಾಡ್ತಾ ಬರ್ತಿದ್ವಿ. ಆ, ಒಂದು ತಾಲೂಕಾ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಯಲ್ಲಿ ನಾವು ಸಾಮಾಜಿಕ ಪರಿಶೋಧನೆ ಪರಿಶೀಲನೆ ಏನ್ ಮಾಡ್ತಿದ್ವಿ ಅಂತಂದ್ರೆ, ಆ ಕಾಮಗಾರಿ ಆಗಿರ್ತಕ್ಕಂಥದ್ದು ಮತ್ತು ಖರ್ಚು ವೆಚ್ಚಗಳಾಗಿರ್ತಕ್ಕಂಥದ್ದು, ಗ್ರಾಮ ಪಂಚಾಯತಿಯಲ್ಲಿ ಏನು ನಿರ್ವಹಣೆ ಮಾಡ್ತಕ್ಕಂಥದ್ದು ಪ್ರತಿಯೊಂದನ್ನು ಕೂಡ ಒಂದು ಕಾಮಗಾರಿ ಸ್ಥಳ ಭೇಟಿ ಆಗಿರ್ಬೋದು, ಕಡತಗಳು ಪರಿಶೀಲನೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಕುಲಂಕುಷವಾಗಿ ಒಂದು ವರದಿಯನ್ನು ತಯಾರಿಸಿ ಒಂದು ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥದ್ದು ಒಂದು ಒಂದು ಪ್ರಕ್ರಿಯೆ ಮಾಡ್ತಕ್ಕಂಥದ್ದು ನಮ್ದು ಒಂದು ಆ, ಇದು ಇರ್ತದ. ಅದ್ರ ಜೊತೆಗೆ ನಮ್ದು ನಮ್ಮ ಸರ್ಕಾರಿ ಶಾಲೆಗಳು ಮತ್ತು ಅನುದಾನಿತ ಶಾಲೆಗಳಿಗೆ ಕೂಡ ಒಂದು ಸಾಮಾಜಿಕ ಪರಿಶೋಧನೆ ಪರಿಶೀಲನೆ ಆಗ್ಬೇಕು ಅಂತ ಹೇಳಿ ಒಂದು ಸರ್ಕಾರ ಒಂದು ಆದೇಶ ಇರೋದ್ರಿಂದ ಆ, ತಮ್ಮ ಶಾಲೆಗೆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಸಾಮಾಜಿಕ ಪರಿಶೋಧನೆ ನಡೀತು ಅಂತಂದ್ರೆ ಆ ಗ್ರಾಮ ಪಂಚಾಯತಿಗೆ ಬರ್ತಕ್ಕಂಥ ಪ್ರತಿ ವರ್ಷ ಒಂದು ವರ್ಷದಲ್ಲಿ ಎರಡು ಶಾಲೆಗಳನ್ನು ಆಯ್ಕೆ ಮಾಡಿ ಆ ಶಾಲೆಗಳನ್ನು ಸಾಮಾಜಿಕ ಪರಿಶೋಧನೆ ಪರಿಶೀಲನೆಗೆ ಒಳಪಡಿಸಿದೆ ಸರ್ಕಾರ. ಅದೇ ನಿಟ್ಟಿನಲ್ಲಿ ನಾವು ಕೂಡ ನಿಮ್ಮ ಊರಿಗೆ ನಿಮ್ಮ ಶಾಲೆಗೆ ಇವತ್ತಿನ ದಿನ ನಾವು ಒಂದು ಸಾಮಾಜಿಕ ಪರಿಶೋಧನೆ ಶಾಲಾ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ, ಗುರಿಗಳು ಮತ್ತು ಏನಂತಂದ್ರೆ, ಆ, ಸರ್ಕಾರ ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆ ಎರಡ್ ಸಾವಿರ ಹದಿನೆಂಟರಲ್ಲೇ ಜಾರಿಗೆ ಮಾಡಿದೆ. ಸುಮಾರು ಯೋಜನೆಗಳನ್ನು ಒಗ್ಗೂಡಿಸಿ ಒಂದು ಸಮಗ್ರ ಶಿಕ್ಷಣವನ್ನು ಆ, ರೂಪಿಸಿದೆ. ಸಮಗ್ರ ಶಿಕ್ಷಣ ಒಂದು ರೂಪಿಸ್ಲಿಕ್ಕೆ ಹಲವು ಎರಡು ಯೋಜನೆ, ಮೂರ್ನಾಲ್ಕು ಯೋಜನೆಗಳು ಸೇರಿ ಒಂದೇ ಯೋಜನೆ ಮಾಡಿದೆ ಸರ್ಕಾರ. ಅದು ಮಕ್ಕಳ ದಾಖಲಾತಿ ಹೆಚ್ಚಿಸ್ಬೇಕನ್ನೋದೊಂದು, ಮತ್ತು ದಾಖಲೆ ಇರುವ ಮಕ್ಕಳು ಪ್ರತಿ ಮಕ್ಕಳು ಶಾಲೆಗೆ ಹಾಜರ ಇರಬೇಕು ಅಂತಕ್ಕಂಥದ್ದು. ಜೊತೆಗೆ ಎಲ್ಲ ಮಗು ತರ ತರಗತಿವಾರು ಆ, ಏನು ಒಂದು ಬೋಧನೆ ಒಂದು ಕಲಿತಕ್ಕಂಥದ್ದು ವ್ಯವಸ್ಥೆ ಇದೆ, ಆ ಬೋಧನೆಯನ್ನು ಸಂಪೂರ್ಣವಾಗಿ ಸಮಗ್ರವಾಗಿ ಕಲಿಬೇಕು ಅಂತಕ್ಕಂಥ ಒಂದು ಸರ್ಕಾರದ ಒಂದು ಉದ್ದೇಶಗಳಿರ್ತಾವ. ಆ ರೀತಿಯಾಗಿ ಇರೋದ್ರಿಂದ ಆ, ಯಾವುದೇ ಮಕ್ಕಳು ಕಲೀಲಿಕ್ಕೆ ಯಾವುದೇ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆಗೆ ಸುಮಾರು ಯೋಜನೆಗಳನ್ನು ತರ್ತಾ ಇದೆ ಸರ್ಕಾರ. ಆ ಯೋಜನೆಗಳು ಯಾಕೆ ಸಮಗ್ರವಾಗಿ ಸಂಪೂರ್ಣವಾಗಿ ಆ ಮಗುವಿಗೆ ಮುಟ್ಬೇಕು, ಕಲಿಬೇಕಂತಕ್ಕಂಥದ್ದು ಉದ್ದೇಶ ಇಟ್ಕೊಂಡು ಸರ್ಕಾರ ಸಮವಸ್ತ್ರಗಳನ್ನು ವಿತರಣೆ ಮಾಡ್ತದೆ ಫ್ರೀಯಾಗಿ, ಮತ್ತೆ ಶೂ ಸಾಕ್ಸ್ಗಳು ವಿತರಣೆ ಮಾಡ್ತದೆ ಫ್ರೀಯಾಗಿ, ಮತ್ತು ಅದರಂತೆ ಪಠ್ಯ ಪುಸ್ತಕಗಳು ಫ್ರೀಯಾಗಿ ವಿತರಣೆ ಮಾಡ್ತದೆ. ಮತ್ತು ಆ, ಶಾಲೆಯಲ್ಲಿ ಜಾಸ್ತಿ ಹೊತ್ತು ಇರೋದ್ರಿಂದ ಮಗುವಿಗೆ ಒಂದು ಇದು ಆಗ್ಬಾರ್ದು, ಹಸಿವಿನಿಂದ ಮುಲುಗಬಾರ್ದು ಅನ್ನೋ ಉದ್ದೇಶದಿಂದ ಸರ್ಕಾರ ಏನ್ ಮಾಡಿದೆ, ಬಿಸಿ ಊಟನೇ ಒಂದು ಒಂದು ಯೋಜನೆ ರೂಪದಲ್ಲಿ ಕೊಡ್ತಾ ಇದೆ. ಮಧ್ಯಾಹ್ನ ಬಿಸಿ ಊಟ ಅವರಿಗೆ ಮಾಡ್ತಕ್ಕಂಥ ವ್ಯವಸ್ಥೆ ಸರ್ಕಾರ ಮಾಡಿದೆ. ಅದ್ರ ಜೊತೆಗೆ ಮತ್ತು ಮತ್ತು ರಕ್ತಹೀನತೆ ಆಗ್ಬಾರ್ದು, ಮಕ್ಕಳು ಒಂದು ಬಲಿಷ್ಠವಾಗಿ ಬೆಳಿಬೇಕು ಅನ್ನೋದು ಇನ್ನೂ ಹೊಸ ಹೊಸ ಯೋಜನೆಗಳು ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ಸರ್ಕಾರ, ತುಂಬಾ ಸರ್ಕಸ್ ಮಾಡ್ತಾ ಇದೆ. ಆದ್ರೂ ಕೂಡ ನಮ್ಮ ಶಾಲೆಯಲ್ಲಿ ಮಕ್ಕಳು ಹತ್ತನೇ ಮತ್ತು ಹನ್ನೆರಡನೇ ತರಗತಿಯಲ್ಲಿ ಫೇಲ್ ಆಗ್ತಾ ಇದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಫೇಲ್ ಆಗ್ತಾ ಇದ್ದಾರೆ. ಆಮೇಲೆ ನಾನು ಗಮನಿಸಿದೆ, ನಿಮ್ಮ ಶಾಲೆಯಲ್ಲಿ ಕೂಡ ಬಂದು ನಾನು ನಾಲ್ಕು ಮತ್ತು ಐದನೇ ತರಗತಿಯಲ್ಲಿ ವಿಸಿಟ್ ಮಾಡಿ ಆ ಮಗು ಮಕ್ಕಳನ್ನು ಕಲಿಕೆ ಗುಣಮಟ್ಟ ಸುಮ್ಮನೆ ಒಂದು ನಾಮ ಒಂದು ಪರಿಶೀಲನೆ ಮಾಡಿದಾಗ ಸುಮಾರು ಒಂದು ಫಿಫ್ಟಿ ಪರ್ಸೆಂಟ್ ಮಕ್ಕಳಿಗೆ ಕನ್ನಡ ಓದ್ಲಿಕ್ಕೆ ಬರ್ ಬರ್ ಬರ್ತಾ ಇರೋದನ್ನು ಗಮನಿಸ್ ಬರಲೇ ಇಲ್ಲ ಅವರಿಗೆ.
Akshata, Akshata, correct.
ಅದು ಗಮನಿಸಿದೆ ನಾನು, ಕಂಡ್ಕೊಂಡೆ. ಮಕ್ಕಳಿಗೆ ಕನ್ನಡ ಓದ್ಲಿಕ್ಕೆ ಬರಲ್ಲ, ಅಕ್ಷರ ಜ್ಞಾನ ಇಲ್ಲ ಅವರಿಗೆ. ನಾಲ್ಕು ಮತ್ತು ಐದನೇ ತರಗತಿ ಇದ್ದಾರೆ ಅಂದ್ರೆ ನಾಲ್ಕು ವರ್ಷ ಶಾಲೆಗೆ ಬರ್ತಾ ಇದೆ ಮಗು, ಐದು ವರ್ಷ ಬರ್ತಾ ಇದೆ ಶಾಲೆಗೆ. ನಮ್ ಗ್ರಾಮೀಣ ಪ್ರದೇಶದ ಮಕ್ಕಳು ಇರೋದ್ರಿಂದ ಆಬ್ಸೆಂಟ್ ಇರ್ಬೋದು, ಬಟ್ ಒಂದು ಒಂದು ವಾರ ಅಥವಾ ಎರಡು ದಿನ ಅವ್ರ ಕೂಲಿ ಕೆಲಸ ಅಥವಾ ಹೊಲ ಕೆಲಸ ಇರೋ ಟೈಮಲ್ಲಿ ಅವರು ಪಾಲಕರ ಜೊತೆ ಹೋಗ್ತಾರೆ ಮಕ್ಕಳು, ಇಲ್ಲ ಅಂತಲ್ಲ, ನಮ್ಮ ಸರ್ಕಾರಿ ಶಾಲೆ ವ್ಯವಸ್ಥೆ ಹಂಗಿದೆ. ಆದ್ರೂ ಕೂಡ ಆ ಮಕ್ಕಳಿಗೆ ಕನಿಷ್ಠ ಒಂದು ಜ್ಞಾನ, ಅಕ್ಷರ ಜ್ಞಾನ ಇರಬೇಕು. ಆಮೇಲೆ ಅಂಕಿ ಸಂಖ್ಯೆಗಳಲ್ಲಿ ನಾನು ಕೇಳಿದೆ ಅವ್ರಿಗೆ, ಆಮೇಲೆ ಆ ಆ ಸಂಖ್ಯೆ ಸ್ಥಾನಗಳ ಬೆಲೆ ಗೊತ್ತಿರ್ಲಿಲ್ಲ ಅವರಿಗೆ. ಒಂದು ಸುಮಾರು ಒಂದು ಮೂವತ್ತು ಜನ ಮಕ್ಕಳಿದ್ರು, ಅದರಲ್ಲಿ ಮೂರ್ ನಾಲ್ಕು ಜನ ಮಾತ್ರ ಹೇಳಿದ್ರು ಆ ಸಂಖ್ಯೆಯ ಸ್ಥಾನ ಬೆಲೆ. ಈ ರೀತಿ ಆಗಿದೆ ನಮ್ದು. ಇದು ನಿಮ್ದು ಒಂದೇ ಶಾಲೆ ಅಂತಲ್ಲ, ನಾವು ಸುಮಾರು ಒಂದು ವರ್ಷದಲ್ಲಿ, ಹೋದ ವರ್ಷದಲ್ಲಿ ಎಂಬತ್ತು ಶಾಲೆಗಳ ವಿಸಿಟ್ ಮಾಡಿ ನಾವು ಸಾಮಾಜಿಕ ಪರಿಶೋಧನೆ ಮಾಡಿ ಒಂದು ವರದಿಯನ್ನು ಸಲ್ಲಿಸಿದ್ದೀವಿ. ಬಟ್ ಕೆಲವೊಂದು ಸ್ಕೂಲ್ಗಳಲ್ಲಿ ಚೆನ್ನಾಗಿ ಓದ್ತಾರೆ ಮಕ್ಕಳು, ಓದ್ತಾರೆ ಶಿಕ್ಷಕರು, ಮಕ್ಕಳು ಕಮ್ಯುನಿಕೇಶನ್ ಇದೆ, ಜೊತೆಗೆ ಪಾಲಕರನ್ನು ಕೂಡ ತುಂಬಾ ಸಪೋರ್ಟ್ ಇದೆ. ಶಾಲೆಗೆ ಏನ್ ಕೊರತೆ ಇದೆ, ಏನ್ ಮಾಡ್ಬೇಕು, ನಮ್ಮ ಮಕ್ಕಳು ಏನ್ ಕಲೀಲತ್ತಾರೆ ಅಂತಕ್ಕಂಥದ್ದನ್ನು ಪಾಲಕರು ತುಂಬಾ ಸಪೋರ್ಟ್ ಮಾಡ್ತಾರೆ ಬೇರೆ ಸ್ಕೂಲಲ್ಲಿ. ಇಲ್ಲಿ ಪಾಲಕರ ಸಪೋರ್ಟ್ ಹೆಂಗಿದೆ ಏನು ಗೊತ್ತಿಲ್ಲ, ಟೀಚರ್ ಮಾತಾಡ್ತಾರೆ ನಿಮ್ ಶಾಲೆಗೆ ಸಂಬಂಧಪಟ್ಟಂಗೆ ಅವ್ರಿಗೆ ಏನೇನ್ ಮೂಲಭೂತ ಸೌಕರ್ಯಗಳು ಏನ್ ಕೊರತೆ ಇದೆ, ಯಾಕೆ ಮಗು ಕಲಿಕೆಯಲ್ಲಿ ಹಿಂದುಳಿತಿದೆ ಅಂತಕ್ಕಂಥದ್ದು ಅವ್ರು ಮಾತಾಡ್ತಾರೆ. ನಿಮ್ ಶಾಲೆಯನ್ನು ಸಮಗ್ರವಾಗಿ ಅವ್ರಿಗೆ ಗೊತ್ತಿರ್ತದ. ಆದ್ರೆ ನಾನು ಮಾತಾಡ್ದೆ ಏನಂತಂದ್ರೆ, ಪಾಲಕರಲ್ಲಿ ಒಂದು ಮನವಿ, ಪಾಲಕರಲ್ಲಿ ಏನ್ ಮನವಿ ಅಂತಂದ್ರೆ, ಸರ್ಕಾರ ಇಷ್ಟೆಲ್ಲಾ ಯೋಜನೆಗಳು ಕೊಡ್ಲಿತ್ತದ ಯಾರಿಗೋಸ್ಕರ? ಸರ್ಕಾರ ಇಷ್ಟೆಲ್ಲ ಯೋಜನೆ ಕೊಡ್ಲಿತ್ತದ, ಫ್ರೀಯಾಗಿ ಕೊಡ್ಲಿತ್ತದ ಯಾರಿಗೋಸ್ಕರ ಅಂದ್ರೆ ನಮ್ಮ ಮಕ್ಕಳಿಗೋಸ್ಕರ, ನಮಗೋಸ್ಕರ. ನಮ್ಮ ಮಕ್ಕಳು ಚೆನ್ನಾಗಿ ಓದ್ಬೇಕು, ಕಲಿಬೇಕು, ಒಳ್ಳೆ ಒಂದು ಬುದ್ಧಿವಂತರಾಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸುಮಾರು ಸರ್ಕಸ್ ಮಾಡ್ತದೆ. ಅದನ್ನು ಇಲ್ಲ ಓದ್ಲಿಕ್ಕೆ ಬರಲ್ಲ, ನಾವು ಸಹಿ ಮಾಡಕ್ಕೆ ಬರಲ್ಲ ಅಂತಕ್ಕಂಥವ್ರು ಪಾಲಕರು ಇದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೂ ಕೂಡ ಮಗುವಿಗೆ ಒಂದೇ ಕಡೆ ಕುಂತು ಬುಕ್ ಹಿಡ್ಕೊಂಡು ಓದಕ್ಕೆ ಪೇಷನ್ಸ್ ಆದ್ರೂ ಬರ್ತದ. ನೀವು ಆ ಮಗುವಿಗೆ ಕೂಡಾಕ ಹಚ್ಬೇಕು ಪ್ರತಿದಿನ ಸಾಯಂಕಾಲ ಶಾಲೆಲಿಂದ ಬಂದ್ಮೇಲೆ ಒಂದ್ ಅಥವಾ ಟ್ಯೂಷನ್ ಹೇಳ್ತಿದ್ರು ಅಂತಂದ್ರೆ ನಿಮ್ಮೂರಲ್ಲಿ ಅದು ನೀವು ಹಚ್ಬೋದು. ಒಂದ್ ವೇಳೆ ಅದು ಹಚ್ಚಕ್ ಆಗಲ್ಲಪ್ಪ ಅಂತಂದ್ರು ಕೂಡ ಒಂದ್ ಗಂಟೆ ಅಥವಾ ಎರಡು ಗಂಟೆ ಕುಂತಲ್ಲೇ ಕೂಡ್ಬೇಕು ಮಗು ಬುಕ್ ಹಿಡ್ಕೊಂಡು. ಆ ಕೂತು ಓದೋ ಪೇಷನ್ಸ್ ತಾಳ್ಮೆಯೇ ಬರ್ತದ. ಇವಾಗಿನ ಮಕ್ಕಳು ಹೆಂಗಿದಾರೆ ಅಂತಂದ್ರೆ ಒಟ್ಟ ಒಂದು ಅವ್ರ ವಿಚಾರಗಳು ಸಮತೋಲನ ಇರಲ್ಲ. ಒಂದು ಒಂದು ಅರ್ಧ ಗಂಟೆ ಬಿ ಒಂದೇ ಥರ ವಿಚಾರ ಮಾಡಲ್ಲ ಅವ್ರ ಮಕ್ಕಳ ವಿಚಾರಗಳು. ಚಂಚಲ ಮಂಚಲ ಅದ. ಹಂಗಿರೋದ್ರಿಂದ ಅವರು ಕೂತು ಓದ್ಲಿಕ್ಕೆ ಬರೀಲಿಕ್ಕೆ ಪೇಷನ್ಸೇ ಇರಲ್ಲ ಅವ್ರಿಗೆ.
ಶಿವಲಿಂಗಪ್ಪ ಬಾಯನ್ ಮಾಡ್ತಾನೆ.
ಜೋರಿ ಮಾಡಿ ಅವ್ರಿಗೆ ಬೈದು ಮಾಡಿ ಕೂಡಿಸಿದ್ರೆ ಒಂದ್ ಎರಡು ನಿಮಿಷ ಮೂರ್ ನಿಮಿಷ ಕೂಡ್ಬೇಕಂದ್ರೆ ಸಾಕೈತ್, ಮತ್ತೆ ಬೇರೆ ಯಾವ್ದೋ ನೆಪಾಗಿ ಹೊರಗೆ ಓಡ್ ಹೋಗ್ಬಿಡ್ತಾರ. ಹಂಗೆ ನೀವು ಮಾಡತ್ತೀವಿ, ಮಗು ಏನ್ ಬೀಳ್ತದ ಅದು ಸವಲತ್ತು ಕೊಡಿಸ್ಬಿಡೋದು. ಅದು ಕಲಿತದ ಬಿಡ್ತದ ಗೊತ್ತಿಲ್ಲ, ಅದು ಪರಿಶೀಲನೆ ಮಾಡಲ್ಲ. ನಾವು ಮಗು ಏನ್ ಕಲೀಲಿತ್ತದ ಅಂತ ನಾವು ಪರಿಶೀಲನೆ ಮಾಡ್ಲಿಲ್ಲ ಅಂದ್ರೆ ಗೊತ್ತೇ ಆಗಲ್ಲ. ಹತ್ತನೇ ಫೇಲ್ ಆದಾಗ ಗೊತ್ತಾಗ್ಬಿಡ್ತದೆ ನಿಮ್ಗೆ. ಹತ್ತು ವರ್ಷ ತನಕ ನೀವು ನೋಡಿ.